ನಿಮ್ ರಾಗಿ ಹೊಲ ಆಲೆ ಮಾಗೈತ್ ಕಣೆ ಲಸ್ಮಕ್ಕ, ಕೊಯ್ಬೇಕೇನ ಮಲೆ? ಯಾವಾಗ ಕೊಯ್ತೀರಾ? ಹ್ಞೂ ಕೊಯ್ಬೇಕಮ್ಮ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಿನ್ನೂ ಕರ್ಕೊಂಬಂದೆ. ಹ್ಞೂ ಆಗೈತಲ್ವೇನೆ? ನಾಳೆ ಕೈಲಂದ್ರೆ ನಾಡ್ದ ಕೂಲರ್ನ ಕರಿತೀನಿ, ಅದೇಲೆ ಒಂದ್ ಐದಾರು ಜನ ಆದ್ರೆ ಕೊಯ್ಯಾನ ಹೇಳು. ಹಾ ಇನ್ನೊಂದ್ ಎರಡು ದಿವಸ ಬಿಟ್ಟು. ಇವಾಗ ನಾನು ನೀರಿಕ್ಕೈತೆ, ತ್ಯಾವ ಒಣಗ್ಲಿ, ತ್ಯಾವ ಒಣಗ್ದೇಡ್ಕೆನೆ ಕೊಯ್ಯಾನ. ಹೆಂಗೋ ದೇವ್ರ ದಯೆಯಿಂದನ ನಿಮ್ದು ಹತ್ತಿನೂ ಚೆನ್ನಾಗಾಯ್ತು, ರಾಗಿನೂ ಚೆನ್ನಾಗ್ ಬಂದೈತಮ್ಮ. ಹಾ ರಾಗಿಗೆಲ್ಲನ ಸಾಲ ತೀರಿಸ್ಕೊಂಡ್ಬಿಡ್ರಿ. ಹಾ ಇನ್ನೊಂದ್ಸಲ ಯಾತನ ಬೆಳೆ ಹಾಕ್ತಿರಲ್ಲ, ಅವಾಗ ಎಲ್ಲ ದುಡ್ಡುನು ನಿಮ್ಗೆ ಉಳ್ಕೊಂಬತ್ತೆ. ಹಾ ಹ್ಞೂ ಕಣೆ ಭಾಗ್ಯಮ್ಮ, ಸಾಲ ಇದ್ರೆ ಏನು ಮಾಡಕ್ಕಾಗಲ್ಲ. ಹಾ ಬಡ್ಡಿ ಕಟ್ಟೆ ಸಾಕಾಗುತ್ತೆ. ಮೊದ್ಲು ಸಾಲ ಎಲ್ಲ ತೀರಿಸ್ಕೋಬೇಕು. ಹಾ ರಾಗಿಗೆ ಬಂದಿದ್ದು ಎಲ್ಲನ ಕೊಟ್ಬಿಟ್ಟು ಸಾಲ ಎಲ್ಲ ತೀರಿಸ್ಕೊಂಡ್ಬಿಟ್ರೆ ಆಮೇಲೆ ಬೆಳೆ ಬೆಳಿತೀವಲ್ಲ, ಅವಾಗ ಅದ್ರಾಗ ಬರೋ ದುಡ್ಡೆಲ್ಲನ ನಮ್ದೇ ಆಗುತ್ತೆ. ಹಾ ಅವಾಗ ನಾವು ನಮಗ್ ಬೇಕಾಗಿರೋದ ಎಲ್ಲ ತಾಕೋಬೋದು, ಯಾತನ ನಾವು ಮಾಡ್ಕೋಬೋದು ಈಟ ಓಟನ. ಹಾ ಹ್ಞೂ ಅದ್ ಸರಿ. ಅದೇ ನಿನ್ಗೇನೋ ಮಕ್ಕಳಾಗದ್ಕೆ ಏನೋ ದೋಷ ಐತೆ ಅದು ಇದು ಅಂತ ಹೇಳಿರಲ್ಲಿ, ಏನ್ ದೋಷ ಅಂತಿ? ಹಾ ಅಯ್ಯೋ ಅದೇ ನಮ್ಮ ನಮ್ಮ ಅತ್ತೆ ತಂಗಿ ಈರಮ್ಮ ಅಂತೇಳಿ ಬಂದಿಲ್ವಿ ಚಿಕ್ಕತ್ತಿ, ಅವ್ರ ಅದೆಲ್ಗೋ ಕರ್ಕೊಂಡು ಹೋಗಿದ್ರಮ್ಮ. ಅವ್ರೇನೋ ಹೇಳಿರಮ್ಮ, ಏನೋ ನಾಗ ದೋಷ ಐತೆ, ಏನೋ ನಾಗರವನ ಚಪ್ಪಲಿ ಕಾಲಾಗಿ ಯಾವಾಗ್ಲೂ ಕತ್ಲಾಗ ತುಳ್ದೇ ಇದ್ಯಾ, ಅದಕ್ಕೆ ನಿನ್ನ ಮಕ್ಕಳಾಗಿಲ್ಲ, ಐದ್ ದಿವಸ ಉತ್ತಕ್ಕೆ ಹಾಲೆರ್ದು ಪೂಜೆ ಮಾಡು, ಆಮೇಲೆ ಐದನೇ ದಿವಸದಾಗೆ ಒಂದ್ ಐದ್ ಜನಕ್ಕೆ ಬಾಗಿಣ ಕೊಡು ಮುತ್ತೈದೆಯರಿಗೆ ಅಂತನ ಹೇಳವ್ರಮ್ಮ. ಅದಕ್ಕೆ ಆಲೇನೆ ಪೂಜೆ ಮಾಡ್ಕೊಂಡ್ ಮುಂದೆ ಇವತ್ತು ಎದ್ದ ಹೋಗಿ ಹಾ ಹಾಲೆರ್ದು. ಹಾ ಹೆಂಗೋ ಬಿಡು. ಹಾ ನಾನು ಆ ಅತ್ತೆ ಎಂತಳೋ ಏನೋ ಹಂಗಿಸ್ತಾ ಇದ್ದಾಳೆ, ಮಕ್ಕಳಾಗಿಲ್ಲ ಲಸ್ಮಕ್ಕೋಗೆ ಅಂತನ ಹೇಳ್ತಾಳೆ ಅಂತನ ನಾನ್ ಬೈಕೆಂತಿದ್ದೆ ಅಯ್ಯಮ್ಮನ. ಹಾ ಹೆಂಗ್ ಒತ್ಲಾಗೆ ಒಳ್ಳೆ ಕೆಲಸ ಮಾಡಿ ಬಿಡು. ಹೆಂಗ್ ಒತ್ಲಾಗೆ ಈ ದೆಸೆಯಿಂದನಾದ್ರೂ ನಿನ್ನ ಹೊಟ್ಟೆಗೂ ಒಂದ ಮಗು ಆದ್ರೆ ಆಡ್ಕೆ ಮಾರ್ ಬಾಯಿಗೆ ಬೀಗ ಹಾಕ್ದಂಗ ಆಗುತ್ತೆ ಅವಾಗ. ಹಾ ಹ್ಞೂ ಕಣೆ ಭಾಗ್ಯಮ್ಮ, ನಾವು ಹೋಗಿದ್ವಲ್ಲ, ನನ್ ಗಂಡನ್ನ ಆಗ ಸಾವುಕಾರ ಸಿದ್ದಪ್ಪನೂ ತಿಪ್ಪೇನು ಬಾಯಿಗೆ ಬಂದಂಗೆ ಮಾತಾಡಿ ಬೇಜಾರ್ ಮಾಡ್ಬಿಟ್ಟಾರೆ. ಅದಕ್ಕೆ ಅವ್ರು ಏನೇನೋ ಮಾತಾಡಿದ್ರು ಅಂತ ತಲೆ ಕೆಡಿಸ್ಕೊಂಡು ನಮ್ಮಯ್ಯಪ್ಪ ಹಂಗೇನೆ ಬೇಜಾರ್ ಮಾಡ್ಕೊಂಡು ಕುಕ್ಕಣೈತಿ. ನಾನು ಬಂದಾಗಿಂದ ಮಾತಾಡ್ಸಿದ್ರು ಸರಿಯಾಗಿ ಮಾತಾಡ್ತಾ ಇಲ್ಲ ನನ್ ಕೂಟಿ. ಹಾ ಯಾಕೆ ಅಂತ ಎದ್ದಾಗ ವಿಚಾರಿಸಿದಾಗ ಅವಾಗ ಹೇಳ್ತು, ಹಿಂಗ್ ಹಿಂಗ್ ಆಯ್ತು, ಹಿಂಗೆ ಮಾತಾಡ್ಬಿಟ್ರು ಅಂತಾನ. ಹಾ ಅವ್ರೇನ ಕೈ ಸಿಗ್ಬೇಕು ನನ್ಗೆ, ಸಾವುಕಾರ ಸಿದ್ದಪ್ಪನು ತಿಪ್ಪೇನು ಗ್ರಾಚಾರ ಬಿಡ್ತೀನಿ ನನ್ನ ಮಕ್ಳಿಗೆ. ಹಾ ಅವ್ರಿಗೇನೇ ಬೇಕು ನಮ್ಮನೆ ಸುದ್ದಿ, ನಮಗೆ ಮಕ್ಕಳಾಗ ಸುದ್ದಿ, ಅವ್ರಿಗೆ ಅವ್ರಿಗೇನಾಗ್ಬೇಕು, ಅವ್ರದ್ದು ತೊಳ್ಕೋಬೇಕು. ಕಂಡರ್ ಮನೆ ಸುದ್ದಿಗೆ ಬರಬಾರ್ದ ನನ್ನ ಮಕ್ಳು. ಆ ಸಾವುಕಾರ ಸಿದ್ದಪ್ಪಗೆ ಏನಾಗೈತಪ್ಪ, ಯಾವಾಗ್ಲೂ ಸಾಯ್ತಿರ್ತಾನ ಹಂಗೇನೆ. ಹಂಗೆ ಮತ್ತೀಗ ಆ ಸಾವುಕಾರ ಸಿದ್ದಪ್ಪ ಹಾ ಅದ್ ಯಾಕಂಗ ಆಡ್ತಾನೋ ನೀನು ಅಂದ್ರೆ ಹುರಿದ್ ಬೀಳ್ತಾನ ಹಂಗೇನೆ. ಜೈಲಿಗೆ ಹೋಗಿ ಬಂದ್ರು ಇನ್ನ ಬುದ್ಧಿ ಬಂದಿಲ್ಲ. ಆ ಕಾಳಮ್ಮನು ಅಷ್ಟೇನೆ, ಆ ನೇತ್ರಿಗೆ ಅಂತ ಪರಿಸ್ಥಿತಿ ಬಂದೈತಿ, ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬಂದೈತಲ್ಲ, ನಾವ್ ಹೆಂಗಿರ್ಬೇಕು, ಇನ್ನೊಬ್ರು ಸುದ್ದಿಗೆ ಹೋಗ್ಬಾರ್ದು ಅಂಬೋದು ಗೊತ್ತೇ ಆಗಲ್ಲ ಅವಕ್ಕೆ. ಹಾ ಏನ್ ಮಾಡಕ್ಕಾಗುತ್ತೆ ನಡಿ, ಅವ್ರ ಬುದ್ಧಿನೇ ಅಷ್ಟು. ಆಗಲೇ ಲಕ್ಷ್ಮಕ್ಕ, ಅಲ್ಲಿ ಯಾರೇ ಹೋಗ್ತಾ ಇರೋದು? ಅವ್ನ್ ಯಾವನವನು ತಿಪ್ಪೆ ಇದ್ದಂಗಿದ್ದಾನೆ. ಹಾ ತಿಪ್ಪೇನಾ? ಹಾ ಇರು, ಸರಿಯಾಗಿ ಸಿಗಾಕೊಂಡ ನನ್ ಮಗ ಐತಿ ಅವನಿಗೆ ಒಂದ್ ತುತ್ತನ್ನ. ನನ್ ಗಂಡನ್ನೇನೆ ಆಡ್ಕೆಂತಾನಂತೆ, ನಿನ್ ಗಂಡ್ಸ ಹೆಂಗೆ ಅಂತ ಹೇಳಿ, ಮಕ್ಕಳಾಗಿಲ್ಲ ಅಂತ ಹೇಳಿ. ಆ ನನ್ ಮಗ ಇನ್ನು ಮದ್ವೆನೇ ಆಗಿಲ್ಲ ನೆಟ್ಟಿಗೆ. ನಡಿ ನಡಿ ಜಲ್ದು ಹಿಡ್ಕೊಂಡು ಹೇರಿಕ್ಕ ನನ್ನ ಮಗನ. ಸಾವ್ಕಾರ್ ಸಿದ್ದಪ್ಪ ಇದ್ದಾನೆ ಹಿಂದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹಾ ಒಂದೀಟು ಭಯನೇ ಇಲ್ಲ ನನ್ನ ಮಗಗೆ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ದಾರಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ನಾಡಿಗೆ ನಾಡೇ ಇಂದಿರುವಾಗ, ಕನ್ನಡ ನಾಡೇ ಉಸಿರಾಗಿರುವಾಗ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು?
ಲೋಪರ್ ನನ್ ಮಗ, ಅಲ್ಖ ನನ್ ಮಗ, ಮನೆ ಆಳ್ ನನ್ ಮಗ, ಸಾವ್ಕಾರರ ಜೊತೆಗೆ ಸೇರ್ಕೊಂಡು ಹಾ ಊರಿನ ಜನಗಳನ್ನೆಲ್ಲಾರ್ನು ಬಾಯಿಗೆ ಬಂದಂಗೆ ಬೈಕೊಂಡು ಓಡಾಡ್ತಾನೆ. ಇವನು ಸತ್ತಿದ್ದಾರೆ ಗೈದನಂತೆ. ಹಾ ಇಟ್ಕಳೆ ಭಾಗ್ಯಮ್ಮ ನನ್ನ ಮಗನ್ನ. ಏ ತಿಪ್ಪೆ ನಿಂತ್ಕೊಳ್ಳೋ.
ಯಾರಪ್ಪ ಅದು ಹೆಂಗಸ್ರಾಗ್ಯವ್ರೆ? ಯಾರೋ ನಾನು ಕರಿತಾ ಇದ್ದಂಗೆ ಇದ್ದಾರೆ. ಓ, ನನ್ನ ಹಾಡು ಅಷ್ಟೊಂದು ಇಷ್ಟ ಆಗ್ಬಿಡ್ತಾ ಅವ್ರಿಗೆ. ಹಾ, ಯಾರದು?
ನಾವೇ ಕಣೋ ತಿಪ್ಪೆ.
ಅಯ್ಯಯ್ಯೋ, ಈ ಲಸ್ಮಕ್ಕನ ನಾನು ಯಾರಪ್ಪ ಹೆಂಗಸ್ರು ನಾನು ಕರಿತಾ ಇದ್ದಾರೆ ಅಂತ ಅಂದ್ಕೊಂಡೆ. ಇವಳು ಯಾಕಪ್ಪ ಇಲ್ಲಿಗೆ ಬಂದ್ಲು? ನನಗೇನು ಗ್ರಾಚಾರನೋ ಏನೋ. ಯಾ
ಏನು ತಿಪ್ಪೆ ಜೋರಾಗಿ ಹಾಡು ಹೇಳ್ಕೊಂಡು ಹೋಗ್ತಿದ್ದೆ, ಎಲ್ಲಿ ನಿಮ್ ಸಾವ್ಕಾರ? ಹಾ ಒಬ್ನೇ ಹೋಗ್ತಾ ಇದೀಯಾ ಹೊಲ್ತಕ್ಕೆ?
ಅವಕಾರರು ಟೌನಿಗೆ ಹೋಗ್ಯವ್ರೆ. ಯಾಕನ ಏನೋ ಜಮೀನ್ದು ಯಾವ್ದೋ ಬಾಣಿಸ್ಕೋಬೇಕಾಗಿತ್ತಂತೆ. ನಾನು ಹೋಗ್ ಬರ್ತೀನಿ, ನೀನು ಹಂಗೆ ವಾಲ್ತಕ್ ಹೋಗಿ ಕೂಲರ್ ಬಂದಿದ್ರೆ ನೋಡ್ಕೆ ಅಂತ ಹೇಳಿರು, ಅದಕ್ಕೆ ಒಬ್ಬನೇ ಹೋಗ್ತಾ ಇದ್ದೀನಿ. ನೀವ್ಯಾಕೆ ನಾನು ಕರೆದಿದ್ದು? ಹಾ, ಏನ್ ಬೇಕು? ಏನಾಗ್ಬೇಕಾಗಿತ್ತು ನನ್ನಿಂದನ?
ಯಾಕೋ ತಿಪ್ಪೆ ನಿನ್ಗೆ ತಿಂದಿದ್ದು ಹೆಚ್ಚಾಗೈತಾ? ಹಾ
ಆ, ಇದೇನಮ್ಮ ಹಿಂಗ್ ಮಾತಾಡ್ತೀಯಲ್ಲ? ನಾನು ಯಾಕೋ ಏನೋ ಕೇಳ್ತಾರೆ ಅಂತ ಹೇಳಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ತಿಂದಿದ್ದು ಹೆಚ್ಚಾಗೈತೆ ಅಂತೀಯ. ಹಾ, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ನೆಟ್ಟಿಗೆ ಮಾತಾಡ್ಸೋದ್ ಕಲ್ತ್ಕ.
ನಿನ್ನಂತ ಮನೆಯಾಳಂತಾಗೆ ಇನ್ನೆಂಗೋ ಮಾತಾಡ್ತಾರೆ, ನೆಟ್ಟು ಮಾತಾಡ್ಬೇಕಂತೆ ನೆಟ್ಟಿಗೆ. ನೀನು ನೆಟ್ಟಗೆ ಇದೆಯೇನು? ಹಾ ನಿನ್ಗ್ಯಾಕೋ ಬೇಕು ಕಂಡಾರ ಮನೆ ಸುದ್ದಿ?
ಇದ್ಯಾಕೆ ಲಸ್ಮಕ್ಕ ಹಿಂಗ್ ಮಾತಾಡ್ತೀಯಾ? ಹಾ, ಯಾಕೆ ನಮ್ಮ ಸಾವುಕಾರರು ನನ್ನ ಜೊತೆಗಿಲ್ಲ ಅಂತ ಹೇಳಿನಾ? ನಾನು ಒಬ್ಬನೇ ಸಿಕ್ಕಿದ್ದೀನಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ನಾನೇನ್ ಮಾಡ್ದೆ ಅಂತದ್ದ? ಹಾ, ಏನೋ ಕರೆದ್ರು ಅಂತ ಹೇಳಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹಿಂಗೆಲ್ಲ ಮಾತಾಡ್ತೀಯಲ್ಲ.
ಆಹಾಹಾ, ನಿಮ್ ಸಾವ್ಕಾರ ಇದ್ರೇನು ಬಿಟ್ರೇನು, ನನ್ಗೇನು ಯಾವ ಭಯನೂ ಇಲ್ಲ ಕಣೋ. ನಿಮ್ ಸಾವ್ಕಾರನು ಇರ್ಬೇಕಾಗಿತ್ತು ಇವಾಗ, ಅವನ್ಗೂ ಗ್ರಾಚಾರ ಬಿಡಿಸ್ತಿದ್ದೆ. ಹಾ
ನಮ್ಮ ಸಾವುಕಾರರು ನಾನು ಏನ್ ಮಾಡಿವಿ ಅಂತದ್ದ? ಹಾ, ಏನ್ ಗ್ರಾಚಾರ ಬಿಡಿಸ್ತೀನಿ ಅಂತ ಮಾತಾಡ್ತಾ ಇದೆಯಲ್ಲ, ಅವ್ರೇನ್ ಮಾಡಿರು ನಿನಗೆ? ಅವರು ನೀನ್ ಮಾತಾಡ್ಸ ಇಲ್ಲ ಅವತ್ತಿಂದನ. ಹಾ,
ನಾನು ಮಾತಾಡ್ಸಿಲ್ಲ, ನನ್ ಗಂಡನ್ ಮಾತಾಡ್ಸಿದ್ರಿ ತಾನೇ? ಹಾ ನೆನ್ನೆನು ನೆನ್ನೆ ನಾವು ಎಲ್ಗೋ ಹೋಗಿದ್ವಿ, ಏನೋ ಶಾಸ್ತ್ರ ಏನೋ ಕೇಳಕ್ಕೆ ಅಂತ ಹೇಳಿ. ಹಾ ಅದೆಲ್ಲ ಗೊತ್ತಾಗಿ ತಿಳ್ಕೊಂಡು ನನ್ ಗಂಡನ ಏನೋ ಅಂದ್ರೆ ನೀವಿಬ್ರುನು. ಹಾ ಏಯ್ ತಿಪ್ಪೆ, ಏನೋ ತಿಂದು ಕೊಬ್ಬು ಜಾಸ್ತಿನಾ ನಿನ್ಗೆ? ಹಾ ಅಲ್ಲ, ನಿನ್ಗೂ ನಿಮ್ ಸಾವ್ಕಾರಗೂ ಲಸ್ಮಕ್ಕನ ಬಗ್ಗೆ ಮಾತಾಡ್ದಿದ್ರೆ ತಿಂದನ್ನ ಅರ್ಗ ಅಲ್ವಾ ಹೆಂಗೆ? ಹಾ
ಆ ನಾವೇನ್ ಮಾತಾಡಿದೀವಿ ಅಂತದ್ದ? ಹಾ, ಏನು ಮಾತಾಡಿಲ್ಲ. ಏನೋ ನಿನ್ ಗಂಡ ಸಿಕ್ಕಿದಾಗ ಏನೋ ಬೆಳೆ ಚೆನ್ನಾಗಿ ಬೆಳೆದಿದ್ಯಾ, ಎಷ್ಟಾತು ಏನು ಅಂತ ಹೇಳಿ ವಿಚಾರಿಸಿರ್ಬೋದು ಅಷ್ಟೇನೆ. ಯಾಕೆ ಅಷ್ಟನ್ನು ಮಾತಾಡ್ಸಂಗಿಲ್ವಾ ನಿನ್ ಗಂಡನ?
ಮಾತಾಡ್ಸಿದ್ರೆ ನನಗೇನು ಬೇಜಾರಿಲ್ಲ ಕಣೋ, ಮಾತಾಡ್ಸು, ಮಾತಾಡ್ಸೋದ್ಕೇನು ಇಲ್ಲ. ಆದ್ರೆ ನಮ್ಮ ಮನೆಗಿರೋ ಸಾವಿರ ಸಮಸ್ಯೆ ಇರ್ತವೆ, ಆ ಸಮಸ್ಯೆ ಕಟ್ಕೊಂಡು ನಿಮ್ಗೇನ್ರ ಆಗ್ಬೇಕು? ಹಾ, ನಮಗ್ ಮಕ್ಕಳಾಗಿಲ್ಲ ಅಂತ ಹೇಳಿ ನನ್ ಗಂಡಗೆ ಅವಮಾನ ಮಾಡಿದೀರಾ, ಗಂಡ್ಸ ಅಲ್ವಾ ಅದು ಇದು ಅಂತ ಹೇಳಿ. ಹಾ, ಅದಕ್ಕೆ ನನ್ನ ಗಂಡ ನನ್ನ ಮೇಲೆ ಬೇಜಾರ್ ಮಾಡ್ಕೊಂಡು ನಿನ್ನೆಯಿಂದ ಸರಿಯಾಗಿ ಉಮ್ದಂಗ್ ತಿಮ್ದಂಗೆ ಸರಿಯಾಗಿ ಮಾತಾಡಿಸ್ದಂಗ ಇದ್ದಾರೆ. ಯಾಕೆ ಅಂತ ನಾ ಎದ್ದಾಗ ವಿಚಾರಿಸ್ತೆ ನಾನು ನಾನು ಹಾ, ಅದ ಕಾರಣನೇ ನೀನು ನಿಮ್ ಸಾವುಕಾರ ಅಂಬದು ಗೊತ್ತಾತು. ಅದಕ್ಕೆ ಮತ್ತೀಗ ನಿನ್ಗೆ ಗ್ರಾಚಾರ ಬಿಡಿಸ್ತೀನಿ ನೋಡು. ಓ, ನಿನ್ಗೆ ಯಾಕೋ ಬೇಕು ನಮ್ಮನೆ ಸುದ್ದಿ? ನೀನೇ ನೆಟ್ಟಿಗಿಲ್ಲ.
ನಾವೇನ್ ಹೇಳಿವಿ? ಹಾ, ನಾವು ಏನು ಹೇಳಿಲ್ಲ, ನಮ್ಮ ಸಾವುಕಾರರು ಏನು ಹೇಳಿಲ್ಲ. ಏನೋ ನಿಮಗೆ ಮಕ್ಕಳಾಗಿಲ್ವಲ್ಲ ಅದಕ್ಕೆ ಎಲ್ಲಾದ್ರೂ ತೋರಿಸ್ಕೊಳ್ರಿ ಹಂಗೆ ಹಿಂಗೆ ಏನಾನ ದೋಷ ಐತಾ ಅಂತ ಹೇಳಿ ಹೇಳ್ತಿದ್ರು ನಮ್ಮ ಸಾವುಕಾರರು. ನಾನು ಹಂಗೆ ಹೇಳ್ದೆ ಅಷ್ಟೇನೆ. ಹಾ, ಅಷ್ಟೇ, ನಾವೇನು ಇನ್ನೇನು ಅಂದಿಲ್ಲ ಅವನೇನು. ಹಾ,
ಅವರಿಗೆ ಮಕ್ಕಳಾಗದೆ ಇರೋದಕ್ಕೆ ಯಾವ ಯೋಚನೆ ಮಾಡ್ಬೇಕು? ನಿಮ್ಗೆ ಯಾಕೋ ಅದ್ರ ಚಿಂತೆ? ಹಾ,
ನಾವೇನು ಹೇಳಿದೀವಿ? ಇರೋದೇ ಇದ್ದಂಗೆ ಹೇಳಿದೀವಿ ತಾನೇ. ಹಾ, ಅಲ್ಲ ಮದ್ವೆ ಆಗಿ ಎರಡೂವರೆ ವರ್ಷ ಮೂರು ವರ್ಷ ಆದ್ರೂ ಮಕ್ಕಳಾಗಿಲ್ವಲ್ಲ ಅದಕ್ಕೆ ಹೇಳಿವಿ. ಹಾ, ಅದು ನಿಜಾನೇ ತಾನೇ. ಅದೇನೋ ಹೇಳ್ತಾರಲ್ಲ, ಇದ್ರೆ ಇರೋದ ಇದ್ದಂಗೆ ಹೇಳಿದ್ರೆ ಯಾದ್ ಬಂದು ಯಾದ್ರ ಯಾದಿಗೆ ಹೋದ್ರು ಅಮ್ಮಂಗೆ ಹಂಗಾತು. ಇವಾಗ ಸುಮ್ಮನೆ ಹೋಗ್ರಿ. ಹಾ, ನಾನು ಹೊಲ್ತಕ್ ಹೋಗ್ಬೇಕು, ಕೂಲರ್ ಬಂದೇರ ಇಲ್ವಾ ಅಂತೇಳಿ ನೋಡ್ಕೊಂಬರ್ಬೇಕು.
ಹಾಕಿ ಲಸ್ಮಕ್ಕ, ಇನ್ನೂ ಒಂದ್ ನಾಲ್ಕು ಏಟು ಹಾಕಿ ನೋಡು. ಹೇಳ್ದಂಗೆಲ್ಲ ಎಷ್ಟು ದಿಮಾಕಿಂದ ಮಾತಾಡ್ತಾನೆ ಈ ತಿಪ್ಪೆ. ಓ, ಇರೋದಿದ್ದಂಗೆ ಹೇಳ್ತಾನಂತೆ.
ಗಿರಮ್ಮ, ಏನು ಹೆಂಗಸರು ಇಬ್ರು ಸೇರ್ಕೊಂಡು ಹಿಂಗೆ ಕೂದ್ಲಿಟ್ಕೊಂಡು ಬೊಗ್ಗಿಸ್ತಾ ಇದ್ರಲ್ಲ, ಮೊದ್ಲು ಕೈ ತೆಗೀರಿ. ಹೆಂಗಸರು ಅಂಬದು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಒಬ್ಬ ಗಂಡ್ಸ್ ಮೇಲೆ ಕೈ ಮಾಡ್ತೀರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ತೆಗೀರಿ ಮೊದ್ಲು.
ಏಯ್, ನಿನಗೈತೇನೋ ನಾಚಿಕೆ ಮಾನ ಮರ್ಯಾದಿ? ಹಾ, ನೀನ್ ಗಂಡ್ಸೇನೋ? ನೀನ್ ಗಂಡ್ಸಾಗಿದ್ರೆ ಇನ್ನ ಯಾಕೋ ಮದ್ವೆ ಆಗಿಲ್ಲ ನೀನು? ಹಾ, ನಿನ್ಗೆ ನೆಟ್ಟಗಿಲ್ಲ. ಬಂದ್ಬಿಟ್ಟ ನನ್ ಗಂಡಗೆ ಹೇಳಕ್ಕೆ. ಹಾ, ಇನ್ನೊಂದ್ಸಲ ಏನಾನ ನನ್ ಗಂಡನ ಬಗ್ಗೆ ಏನಾನ ಮಾತಾಡು ಹಿಂಗೆಲ್ಲನ. ಅಲ್ಲ, ಮೂರ್ ಕತ್ತೆ ವಯಸ್ಸಾಗೈತಿ, ನೀನೇ ಮದ್ವೆ ಆಗಿಲ್ಲ ಅಂತದ್ರಾಗೆ ಪಾಪ ಸೀನಾ ಹಿಂಗೆ ಅವಮಾನ ಮಾಡಿದ್ಯಾ, ನಿನಗಿನ್ನ ಮಕ್ಕಳಾಗಿಲ್ಲ ಅದು ಇದು ಅಂತ ಹೇಳಿ.
ನಾನು ಮದ್ವೆ ಆಗ್ತೀನೋ ಬಿಡ್ತೀನೋ ಅದನ್ನ ಕಟ್ಕೊಂಡು ನಿಮ್ಗೇನಾಗ್ಬೇಕು? ಹಾ, ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ, ನಾನು ಯಾವಾಗಾದ್ರೂ ಮದ್ವೆ ಆಗ್ತೀನಿ. ನಿಮ್ಗೆ ಯಾಕೆ? ನೀವೇನಾದ್ರೂ ಹಾ ನನಗೇನಾದ್ರೂ ಅನ್ನ ಬಟ್ಟೆಗೆ ಹಾಕ್ತೀರಾ? ಮೊದ್ಲು ಕೈ ತೆಗೀರಮ್ಮ, ತೆಗೀರಿ. ಏನ್ ಹಿಂಗೆ ಹಿಂಗ್ ಹೋಯ್ತಾ ಇದ್ದೀರಲ್ಲ ಹೆಂಗಸ್ರಾಗಿ, ನಾಚಿಕೆ ಆಗಲ್ವಾ ನಿಮ್ಗೆ?
ನಾನು ಅದನ್ನೇ ಕಣೋ ಹೇಳ್ತಾ ಇರೋದು. ಹಾ, ನೀನು ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗಿದ್ರೆ ನಾವ್ಯಾಕೋ ನಿನ್ ಹಿಡ್ಕೊಂಡು ಹಿಂಗ್ ಹೋಯ್ತಿದ್ವಿ? ಹಾ, ನಾವು ಏನು ಮಾತಾಡ್ತಾ ಇಲ್ಲ. ಇಷ್ಟ್ ದಿನ ಏನಾದ್ರೂ ನಿನ್ ಬಗ್ಗೆ ಏನಾರು ಮಾತಾಡಿದೀವೇನೋ ನಾವು? ಹಾ, ನಾವು ಮಾತಾಡಿಲ್ಲ ಅಂತಂದ್ರೆ ನಿನ್ಗೆ ಯಾಕೋ ಬೇಕು ನಮಿಗ್ ಮಕ್ಕಳಾಗದೆ ಇರೋ ಸುದ್ದಿ? ನಿನ್ಗೂ ನಿನ್ ಸಾವುಕಾರಗುನು ಅವನು ಇರ್ಬೇಕಾಗಿತ್ತು ನಿಮ್ ಸಾವುಕಾರ, ಅವನು ಗ್ರಾಚಾರ ಬಿಡಿಸ್ತಿದ್ದೆ. ಹಾ, ತಪ್ಪಿಸ್ಕೊಂಡೆ ಅವನಿ.
ನೋಡಮ್ ಲಸ್ಮಕ್ಕ, ನಾವೇನೇನು ಏನು ಬೈದಿಲ್ಲ ನಿನ್ ಗಂಡುಗೆ. ಆಡ್ಕೆ ಮರ ಬಾಯಿಗೆ ಆಹಾರ ಹಾಕ್ತೀರಾ ನೀವು? ಊರಾಗೆ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ ನಿಮ್ಮ ಬಗ್ಗೆನ ಮಕ್ಕಳಾಗಿಲ್ಲ ಅಂತಂದ್ರೆ ಎಲ್ಲ ನಾ ತೋರಿಸ್ಕೇಳ್ರಿ ಅಂತಾನೆ ಒಳ್ಳೆ ಮಾತಂಗೆ ಹೇಳಿದ್ದು ನಮ್ಮ ಸಾವುಕಾರರು ನಾನು. ಆದ್ರೆ ನೀನೇ ಸುಮ್ಮನೆ ತಪ್ಪಾಗಿ ತಿಳ್ಕೊಂಡು ನನ್ನ ಹಿಂಗ್ ಬೈತಾ ಇದೆಯಲ್ಲ ಬಾಯಿಗೆ ಬಂದಂಗೆ. ಹಾ, ನಮ್ಗೆ ಯಾಕೆ ಬೇಕು ಬಿಡು, ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ಮಕ್ಕಳಾದ್ರೆ ಎಷ್ಟು ಬಿಟ್ರೆ ಎಷ್ಟು. ಹಾ, ನಮ್ಗೇನಾಗ್ಬೇಕಾಗೈತಿ? ತೆಗಿ, ನಾನು ಹೋಗ್ಬೇಕು. ಹೋಗಿ ಹೋಗಿ ನಾವು ನಿಮ್ಗೆ ಹೇಳ್ತೀವಲ್ಲ.
ಏಯ್ ತಿಪ್ಪೆ, ಸುಮ್ಮನೆ ಹೋಗ. ನಿನ್ಗೂ ನಿನ್ ಸಾವುಕಾರಗುನು ಏನು ಬೇಕು? ನೀವಿಬ್ರು ಎಂತಾರ ಎಂಬುದು ಗೊತ್ತೈತಿ. ಆಹಾಹಾ, ಒಳ್ಳೇದೇಳಿರಂತೆ ಒಳ್ಳೇದ. ನೀವ್ ಯಾವತ್ತಾದ್ರೂ ಒಳ್ಳೆ ಯೋಚನೆ ಮಾಡ್ತೀರೇನೋ? ನಿಮ್ ಮನಸ್ನಾಗಿರೋದೆಲ್ಲ ಬರೇ ಕೆಟ್ಟ ಬುದ್ಧಿ. ಹಾ,
ಸಾವ್ಕಾರರು ನನ್ನ ಜೊತೆಗಿಲ್ಲ ಅಂತ ಹೇಳಿ ಇಬ್ರು ಸೇರ್ಕೊಂಡು ನನ್ನ ಒಯ್ದ್ರಿ ಅಲ್ವೇ? ನಮ್ಮ ಸಾವ್ಕಾರ ಬರ್ಲಿ, ಹೇಳ್ತೀನಿ. ಹಾ.
ಸಾವ್ಕಾರ ಅಲ್ಲ, ಸಾವ್ಕಾರ ಅಪ್ಪ ಇನ್ನು ಕರ್ಕಂಬ, ನಾನೇನ್ ಹೆದರಿಕೆ ಮಾಡಲ್ಲ. ಹಾ, ನಮ್ ಸುದ್ದಿ ಬಂದ್ರೆ ನಾನ್ ಸುಮ್ನಿರಲ್ಲ ನೋಡು. ಇನ್ನೊಂದ್ಸಲ ಏನಾನ ನನ್ ಗಂಡಗೆ ಹಿಂಗೆಲ್ಲ ಮಾತಾಡಿರೋದ್ ಗೊತ್ತಾದ್ರೆ ಏನು ಇಲ್ಲ ನೋಡು.
ಹಾ, ನೀನು ಹಿಂಗೇನೆ ಸಾವ್ಕಾರನ್ ಬೈಯೋದು, ಗಂಡಸ್ರ ಮೇಲೆ ಕೈ ಮಾಡೋದು ಹಿಂಗೆ ಮಾಡ್ತಾ ಇರು. ನಿನಗೆ ಮಕ್ಳು ಆದಂಗೆ ಈ ಜನ್ಮದಂಗೆ.
ಎಲ್ಲ ತಿಪ್ಪೆ ಅಲ್ಲ, ಇಷ್ಟೆಲ್ಲ ಆದ್ರೂ ನೋಡ್ದ ಹೆಂಗ್ ಮಾತಾಡ್ಬಿಟ್ಟು ಹೋಗ್ತಾನೆ. ನಿನಗೆ ಈ ಜನ್ಮದಾಗೆ ಮಕ್ಕಳಾಗಲ್ಲ ಅಂತಾನಲ್ಲ ಈ ನನ್ ಮಗ. ಹಾ, ಹೋಗ್ಲಿ ಬಿಡೆ ಭಾಗ್ಯಮ್ಮ, ಎಷ್ಟ್ ದಿನ ಮಾತಾಡ್ತಾರೆ ಹೇಳು. ಹಾ, ನನಗೂ ಇವತ್ತಲ್ಲ ನಾಳೆಗೆ ಮಕ್ಳಾಗ್ತವೆ, ಅವಾಗ ಈ ನನ್ನ ಮಕ್ಕಳೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾರೆ. ಹಾ ಹ್ಮ್ ಸರಿ ಬಾ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.